ಹೋಗಲ್ಲ, ನೀನು ಆ ಕಡೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದೇನು ಎಂ ಪಿ ಅಂತ ಹಾಕೊಂಡಿದ್ದಾರೆ, ಯಾವ ಎಂ ಪಿನಪ್ಪ? ಹಾ, ಗಾಡಿ ನಂಬರ್ ನೋಡು. ಎಂ ಪಿ ಯಾವ ಎಂ ಪಿ? ಬ್ಲೂ ಏನು
K zero five N H three nine zero.
ಅಲ್ಲ ಸರ್, ಎಂ ಪಿ ಅಂತ ಸ್ಟಿಕ್ಕರ್ ಹಾಕ್ಬಾರ್ದಲ್ಲ. ಎಂ ಪಿ ಇದಾರೆ ಒಳಗಡೆ. ಎಂ ಪಿ ಅಂತ ಇದ್ರೆ ಮಾತ್ರ ಹಾಕ್ಬೇಕು ಸರ್. ಎಂ ಪಿ ಇದ್ರೆ ಯ- ಹೌದು ಸರ್, ಕಾನೂನು ಇರೋದು. ಹಂಗಾದ್ರೆ ಎಂ ಪಿ ನಾನು ಹಾಕೊಂಡು ಓಡಾಡ್ಬೋದಾ ಸರ್? ಮತ್ತೆ ತೆಗೀರಿ ಸರ್ ಸ್ಟಿಕ್ಕರ್ ಅದು. ಹಾ? ಸರ್, ಎಂ ಪಿ ಟಿಕೆಟ್ ಅನ್ನೋ ಎಂ ಪಿ ಅನ್ನೋದನ್ನ ನೀವು ಎಂ ಪಿ ಆಗಿದ್ರೆ ಮಾತ್ರ ಹಾಕೊಳ್ಳಿ, ತೊಂದರೆ ಇಲ್ಲ. ಹಾ, ಎಂ ಪಿ ಅಂತ ಇಲ್ದಿದ್ದು ಹೆಂಗ್ ಹಾಕೊಂತೀರಾ ಸರ್? ಹಾ, ತೆಗೀರಿ. ಹಾ? ಹೌದು, ಎಂ ಪಿ ಅಂತ ಟಿಕೆಟ್ ಹಾಕೊಳಂಗಿಲ್ಲ. ಹಾ, ಹಂಗಾದ್ರೆ ನೀವು ಏನ್ ಬೇಕಾದ್ರೂ ಎಂ ಪಿ ಹಾಕ್ಬಿಟ್ರೆ ನೀವು ಇದು ಸ್ಪೆಷಲ್ ಆಗಿದೆ ನಿಮ್ಗೆ. ಬ್ಲೂ ಏನ್ ಬ್ಲಾಕ್ ಕವರ್ ಹಾಕೊಂಡು ನಿಮ್ಗೆ ಈ ದರ್ಬಾರ್ ಮಾಡೋದಕ್ಕೆ. ನೋಡ್ರಿ ವೀಕ್ಷಕರೇ, ಇದು ಈ ಗಾಡಿ ಏನಿದೆಯೋ ನೋಡಿ, ಬ್ಲಾಕ್ ಪೇಪರ್ ಹಾಕೊಂಡಿದ್ದಾನೆ ಪುಣ್ಯಾತ್ಮ, ಎಂ ಪಿ ಅಂತ ಹಾಕೊಂಡಿದ್ದಾನೆ. ಯಾವ್ದ್ರ ಮೇಲೆ ಹಾಕೊಂತಾನೆ ಇವನು? ಏನ್ ಅವಾಗ ಬಂದು ಬ್ಯಾರಿಕೇಡ್ ಗುದ್ದುತ್ತಾನೆ, ಇವ್ನ್ಗೆ ಇಷ್ಟ ಬಂದಂಗ್ ಮಾಡ್ತಾನೆ. ಏನ್ ನೀವು ರೂಡಿಸಮ್ ಮಾಡೋದು ಎಂ ಪಿ ಅಂತ ಸ್ಟಿಕ್ಕರ್? ಯಾರು ಇದು ಎಂ ಪಿ? ನಾಚಿಕೆ ಆಗ್ಬೇಕನ್ರಿ ಕೊಡಕ್, ಟೋಲ್ ಕೊಡಕ್ ಹೇಗ್ತಾ ಇಲ್ಲ ನಿಮ್ಗೆ ಎಂ ಪಿಗೆ? ಹಾ, ಭಿಕ್ಷೆ ಬೇಡಕ್ ಹೋಗ್ಬೋದಲ್ರಿ ಎಂ ಪಿ ಅವ್ರ? ಎಂ ಪಿ ಅಂತ ಸ್ಟಿಕ್ಕರ್ ಹಾಕೊಂಡು ಈ ಬಾಳ್ ಬಾಳ್ತಾ ಇದೀರಲ್ಲ, ಸರಿನಾ ಇದು? ಹಾ, ಅವ್ರು ಪೇಮೆಂಟ್ ಮಾಡೋರ್ಗು ಬಿಡ್ಬೇಡಿ. ಪೇಮೆಂಟ್ ಮಾಡಿಸಿ, ಪೇಮೆಂಟ್ ಮಾಡಿಸಿ ಹಾಕ್ಬಿಡ್ತೀರ ಅವ್ರನ್ನ. ಎಂ ಪಿ ಅಂತ ಎಂ ಪಿ ಒಳಗಡೆ ಕೂತ್ಕೊಂಡಿದ್ರೆ ಬಿಡಿ, ಎಂ ಪಿ ಇಲ್ದಿದ್ರೆ ಬಿಡಬೇಡಿ ಸರ್. ನೋಡಿ ಅವರು ಯಾವ ತರ ದರ್ವ ಕವರ್ ನೋಡಿ. ಇದೊಂದು ಫೋಟೋ ತಗೋಪ್ಪ ಶನಿವಾರ ಆರ್ ಟಿ ಹಾಕೋಣ. ಆರ್ ಟಿ ಸರ್, ಟಿಕೆಟ್ ತಗೊಂಡ್ ಬಿಡಿ ಸರ್. ಟಿಕೆಟ್ ತಗೊಂಡವ್ರಿಗೂ ಬಿಡಬೇಡಿ. ಯಾವ್ದು ಎಂ ಪಿ, ಯಾವ ಕಾಲಕ್ಕೆ ಎಂ ಪಿ? ಭಿಕ್ಷೆ ಬೇಡಕ್ ಹೋಗ್ಬೋದಲ್ಲ ಈ ಕತೆ. ಬಾ, ಈ ಬ- ಈ ಬಾ ಈ ಬದ್ಕೊಂಡು ಬದ್ಕೋಬೋದಲ್ಲ. ಹಾ, ಭಿಕ್ಷೆ ಬೇಡಕ್ ಹೋಗಿ ಬಾ. ತುಣಿ.